ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಒಂದು ಗುರಿ ಇರಬೇಕು ಜೀವನದಲ್ಲಿ ಅಂತ ಯಾರಿಗೆ ಹೇಳ್ತೀವಿ? ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಹೇಳ್ತೀವಿ, ಏನಾದರೂ ಒಂದು ಗುರಿ ಇಟ್ಕೋ, ಗುರಿ ಇರಬೇಕು ಅಂತ. ನಾವು ಗುರಿ ಅನ್ನೋದನ್ನು ಎಷ್ಟು ಸೀಮಿತವಾಗಿ ಯೋಚನೆ ಮಾಡಿ ಹೇಳ್ಬಿಡ್ತೀವಿ ಗೊತ್ತಾ? ಆದರೆ ಗುರಿ ಅನ್ನೋದು, ಉದ್ದೇಶ ಅನ್ನೋದು ಎಷ್ಟು ದೊಡ್ಡದು ಅನ್ನೋದು ಇವತ್ತಿನ ಈ ವಿಡಿಯೋ ನೋಡಿದಾಗ ನಿಮ್ಗೆ ಅರ್ಥವಾಗುತ್ತೆ.
ಗುರಿ ಅನ್ನೋದು ಬಹಳಷ್ಟು ಮುಖ್ಯ. ಈ ಪ್ರಶ್ನೆ ತುಂಬ ತುಂಬ ಇಂಪಾರ್ಟೆಂಟ್ ಸುಧಾ. ಇದನ್ನು ಒಂದು ನಮಗೆ ಕ್ಲಾರಿಟಿ ಸಿಕ್ಬಿಟ್ರೆ ಯಾತಕ್ಕೆ ನಮಗೆ ಗುರಿ ಬೇಕು, ಆ ಗುರಿ ಸಾಧನೆಗೆ ನಾವು ಏನು ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋದು ತಿಳ್ಕೊಂಡ್ಬಿಟ್ರೆ, this question or answering to this question is for life long process. ಯಾವುದೇ ಏಜ್ನವ್ರಿಗಾಗಲಿ, ಯಾವುದೇ ಸೋಷಿಯೋ ಎಕನಾಮಿಕ್ ಎಜುಕೇಷ್ನಲ್ ಬ್ಯಾಕ್ಗ್ರೌಂಡ್ಗಾಗಲಿ, this is like the basis, foundation for our life itself. ಯಾತಕ್ಕೆ ಗುರಿ ಬೇಕು? ಗುರಿ ಇಲ್ಲದೆ ಇರೋಕ್ಕಾಗಲ್ವಾ? ಖಂಡಿತ ಗುರಿ ಇಲ್ಲದೆ ನಾವು ಜೀವಿಸ್ಬೋದು, ಇಲ್ಲ ಅಂತಿಲ್ಲ. ಬಟ್ ಹಾಗಾದರೆ ಯಾತಕ್ಕೆ ಗುರಿ ಬೇಕು? ಇದನ್ನು ಒಂದು ಉಪಮೆ ಮೂಲಕ ಅರ್ಥ ಮಾಡ್ಕೊಳ್ಳೋಣಂತೆ. ನಾವು ನೀರು ಬೇಕು ಅಂತ ಬಾವಿ ತೋಡ್ತಾ ಇದ್ದಾಗ ನಮಗೆ ಒಂದೇ ಕಡೆ ತೋಡಿದಾಗ ನೀರು ಸಿಗೋದು. ನಾವು ಒಂದು ಕಡೆ 5 ಅಡಿ, ಮತ್ತಿನ್ನೊಂದು ಕಡೆ ಅಲ್ಲಿ ಬೇಜಾರಾಯಿತು ಅಂತ ಇನ್ನೊಂದು ಕಡೆ 5 ಅಡಿ, ಮತ್ತೊಂದು ಕಡೆ 10 ಅಡಿ, ಹೀಗೆ ತೋಡ್ತಾ ಬಂದರೆ ನಮಗೆಲ್ಲಾದರೂ ನೀರು ಸಿಗುತ್ತಾ? ಅದು ಎಲ್ಲನೂ ಸೇರಿಸಿ ಒಂದೇ ಕಡೆಗೆ ಮಾಡಿದಾಗ ಆಗ ನಮಗೆ ಒಂದೇ ಜಾಗದಲ್ಲಿ ಹೋದಾಗ ನೀರು ಸಿಗೋದು. ಇದೇ ರೀತಿ ಗುರಿ ಅಂದರೆ ಇನ್ನೇನೂ ಇಲ್ಲ, ನಮ್ಮ ಆಸೆಗಳು, ನಮ್ಮ ಆಕಾಂಕ್ಷೆಗಳು. We need to convert our ಆಸೆ ಇಂಟು ಗುರಿ. ಇದನ್ನೇ ಹೇಳ್ತೀನಿ, convert your desire into goal ಅಂತ. ಇಲ್ಲದೆ ಹೋದರೆ ಆಸೆ ಕನಸಾಗಿಯೇ ಉಳಿಯತ್ತೆ. ಗುರಿ ಇದ್ದಾಗ ಆಗ ಮಾತ್ರ ನಾವು ಸಾಧಿಸಕ್ಕೆ ಸಾಧ್ಯ ಆಗತ್ತೆ, ಅದನ್ನು ಒಂದು ಸಾಧನೆಯಾಗಿ ತಗೊಂಡು ಮಾಡೋದಕ್ಕೆ ಸಾಧ್ಯ. ಆದ್ದರಿಂದ ನಮ್ಗೆ ಯಾರಿಗೆ ಬೇಡ ಬಾವಿ ತೋಡಬೇಕು, ನೀರೇ ಸಿಕ್ಕೇ ಸಿಗಬೇಕು ಅಂತಂದರೆ ನಾವೇನು ಮಾಡಬೇಕು? ಹಾಗೇನೆ ನಮ್ಮ ಜೀವನದಲ್ಲಿ ಒಂದು ಸಂತೋಷ, ಒಂದು ಸಾರ್ಥಕತೆ ಒಂದು ಪಡ್ಕೋಬೇಕಾದ್ರೆ ಗುರಿ ಇಲ್ಲದೆ ಏನನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. We will be active, time pass ಆಗತ್ತೆ, ತುಂಬ ಕಡೆ ಖುಷಿಯಿಂದನೂ ಇರಬಹುದು. ಬಟ್ ಸಾರ್ಥಕತೆ ಪಡ್ಕೊಳ್ಬೇಕಾಗಿದ್ರೆ ಗುರಿ ಇದ್ದರೆ ಮಾತ್ರ. ಇದನ್ನು ನಾವು ಅರ್ಥಕೊಂಡಾಗ, ಹಾಗಾದರೆ ಗುರಿ ಅಂದರೆ ಏನು ಅನ್ನೋದಕ್ಕೆ, ಗುರಿ ಇದ್ದಾಗ ಏನಾಗತ್ತೆ? The first and foremost that happens, ನಮಗೆ ಗುರಿ ಇದ್ದಾಗ ನಮಗೆ ಗೊತ್ತು ಅಲ್ಲಿ ಒಂದು ಗುರಿ ಇದೆ, ನಾವು ಅದ್ರ ಕಡೆಗೆ ಹೋಗಬೇಕು ಅಂತ. ಮಧ್ಯೆ ಮಧ್ಯೆ ಎಲ್ಲೋ ಡಿಸ್ಟ್ರಾಕ್ಷನ್ ಆಗ್ಬಹುದು, ಜಾರಬಹುದು, but we know we need to come back ಅಂತ ಅಂದ್ಬಿಟ್ಟು. ನಾವು ಒಂದು ರೋಡಲ್ಲಿ ಹೋಗ್ತಾ ಇದ್ದರೆ ಟ್ರಾಫಿಕ್ ಜಾಮ್ ಆದರೆ ನಾವು ಪಕ್ಕದ ರೋಡ್ ತೊಗೊಂಡು ಇನ್ನು ಮುಂದೆ ಟ್ರಾಫಿಕ್ ಜಾಮನ್ನು ಮೀರಿ ಸೇರ್ಕೋತೀವಲ್ಲ ಅದೇ ಮೇನ್ ರೋಡ್ಗೆ. ಹಾಗೆ ಅಕಸ್ಮಾತ್ for whatever reason distraction ಆದ್ರೂ ನಾವು ಗುರಿನ ಮಾತ್ರ ತಪ್ಪಿಸೋದಕ್ಕಾಗಲ್ಲ, ಗುರಿನ ಚೇಂಜ್ ಮಾಡೋದಕ್ಕಾಗಲ್ಲ. ಪ್ಲ್ಯಾನ್ನ ಚೇಂಜ್ ಮಾಡಬಹುದು, ಹೋಗ್ತಾ ಇರೋ ದಾರಿನ ಒಂಚೂರು ಚೇಂಜ್ ಮಾಡ್ಕೋಬಹುದು, ಬಟ್ ಗುರಿನ ಚೇಂಜ್ ಮಾಡೋದಕ್ಕಾಗಲ್ಲ. ಹಿಂಗಿದ್ದಾಗ ಏನು ನಮ್ಮ ಫಸ್ಟ್ ಕಲಿಯೋದು ಗುರಿ ಇದ್ದಾಗ ಒಂದು ಡಿಸಿಪ್ಲಿನ್, ಶಿಸ್ತುಬದ್ಧವಾದ ಜೀವನ. ಅದು ನಮಗೆ ಗೊತ್ತಿಲ್ಲದೆ ತಾನಾಗಿ ತಾನೇ ಬಂದ್ಬಿಡುತ್ತೆ. This is the beauty of having a goal. ಇಲ್ಲದೆ ಹೋದರೆ ಬೇರೆಯವ್ರು ಹೇಳ್ತಾರೆ ಅಥವಾ ನಾವೇ oh I have to have this self discipline ಅಂತ ಅಂದ್ಕೊಂಡು ಆ ಡಿಸಿಪ್ಲಿನ್ಗಾಗಿ ನಾವು ಜೀವನ ನಡೆಸಬೇಕು. ಎಷ್ಟು ಕಷ್ಟ ಅನ್ನೋದು ಗೊತ್ತು. And especially in this day and age, ಟೀನೇಜರ್ಸ್ಗೆ, Young ಅಡಲ್ಟ್ಸ್ಗೆ ಆ ಡಿ ವರ್ಡ್ ಅಂತ ಹೇಳ್ತಾರೆ. ಡಿ ವರ್ಡ್ ಅಂದ್ರೇನು? ಡಿಸಿಪ್ಲಿನ್ ಅನ್ನೋದು ಮಾತ್ರ ನಮಗೆ ತರಬೇಡಿ. ಅದು it has become allergic to teenagers and young adults. Discipline ಅನ್ನೋ ವರ್ಡ್ ತರಬೇಡಿ ಅಂತ. ಬಟ್ ಏನು ವರ್ಡ್ ಉಪಯೋಗಿಸ್ತೀವೋ ಇಲ್ವೋ ಅದು ಬೇರೆ. It's not about the word, it's about the action. ನಮಗೊಂದು ಗುರಿ ಇದ್ದರೆ ಶಿಸ್ತು ತಾನಾಗ ತಾನೇ ಬರುತ್ತೆ. ಬಟ್ ಆ ಗುರಿನ ಸಾಧಿಸ್ಬೇಕಾದ್ರೆ ಹೆಂಗೆ ನಾವು ಮಾಡಬೇಕು? ಅದನ್ನು ಸಂತೋಷದಿಂದ ಪರಿಪಾಲಿಸಬೇಕು ಗುರಿನ ಸಾಧನೆಗೆ. ಅದಕ್ಕೆ ನಾವು ಹೇಳ್ತೀವಿ, make your path as the goal, make your journey as the destination. Yes, goal, ಗುರಿನ ಮುಟ್ಟೇ ಮುಟ್ತೀವಿ. ಅದು ಮುಟ್ಟಕ್ಕೆ ಹೋಗುವಾಗ ದಾರಿನಲ್ಲಿ ಸಂತೋಷದಿಂದ ಹೋಗುವ ದಾರಿನಲ್ಲೂ, ಬರೀ ಗುರಿ ಮುಟ್ಟಿದಾಗ ಮಾತ್ರ ಸಂತೋಷ ಸಿಗೋದಲ್ಲ, ದಾರಿನಲ್ಲೂ ಆ ಸಂತೋಷ ಸಿಗಬೇಕು. ಆವಾಗ ದಾರಿಯೇ ಗುರಿಯಾಗತ್ತೆ. ಯಾತಕ್ಕೆ ಇಷ್ಟೊಂದು ಗುರಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, again self which leads to self discipline. ಅಂದರೆ self discipline is the bridge between our goal and our accomplishment. ಈ ಗೋಲನ್ನು ನಾವು ಅಕಂಪ್ಲಿಷ್ ಮಾಡೋದಕ್ಕೆ ಬೇಕಾಗಿರೋದೇ ಒಂದು ಶಿಸ್ತು, ಸೆಲ್ಫ್ ಡಿಸಿಪ್ಲಿನ್. ಅದಿದ್ದರೆ ಮಾತ್ರ ನಾವು ಗುರಿನ ತಲುಪಕ್ಕೆ ಸಾಧ್ಯ. ಡಿಸಿಪ್ಲಿನ್ ಅಂದ ತಕ್ಷಣ ಹಿಂಗೆ ಇರಬೇಕು, ಇಷ್ಟೊತ್ತಿಗೆ ಏಳಬೇಕು, ಹಿಂಗೆ ಮಾಡಬೇಕು ಅಂತ ಆ ಲೆವೆಲಲ್ಲಿ ನಾ ಖಂಡಿತ ಹೇಳ್ತಾ ಇಲ್ಲ. ಒಬ್ಬೊಬ್ರದ್ದು ಡಿಸಿಪ್ಲಿನ್ ಒಂದೊಂದು ಥರದ್ದಿರುತ್ತೆ.
ಯಾವುದೇ ರೀತಿಯಾಗಲಿ ಡಿಸಿಪ್ಲಿನ್ ಅನ್ನೋದು ಇಲ್ಲಿ ಈ ಕಾಂಟೆಕ್ಸ್ಟಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನನಗೊಂದು ಗುರಿ ಇದ್ದರೆ ಆಯಿತು, ಅದನ್ನು ನಾನು ತಲುಪೋ ತನಕ, ಗುರಿನ ಮುಟ್ಟೋ ತನಕ ನಾನು ನಿಲ್ಲಲ್ಲ. ಇದನ್ನೇ ವಿವೇಕಾನಂದರು ಉಪನಿಷತ್ ಸ್ಟೇಟ್ಮೆಂಟನ್ನು ಹೇಳಿರೋದು. Stop not until the goal is reached ಅಂತ ಹೇಳ್ತಾರೆ. Arise, awake and stop not until the goal is reached ಅಂತ. ಇದರಿಂದ ನಾವು ಗುರಿ ಮುಟ್ಟೋದಕ್ಕೆ ಸಾಧ್ಯ. So it is that discipline that helps us to accomplish our goal ಅಥವಾ ಗುರಿ. ಹಾಗಾದರೆ ಆ ಗುರಿ ಇದ್ದಾಗ ಏನು ಮಾಡ್ತೀವಿ ಅನ್ನೋದನ್ನು ನೋಡೋಣ ಅಂತೆ. ಇದನ್ನು 4 ಸ್ಟೆಪ್ಪಾಗಿ ನೋಡೋಣ. ಗುರಿ ಆಗೋಕ್ಕಿಂತ ಮುಂಚೆ ಏನು ಅದು ಆಸೆ ಆಗಿತ್ತು, ಒಂದು thought, we are dreaming about it. ಆಸೆ ಆಸೆ ಕನಸಾಗತ್ತೆ ಅಂತ ನನಗೆ ಡ್ರೀಮ್ ಆಫ್ that ಗುರಿ, ಪ್ಲ್ಯಾನ್ ಫಾರ್ that ಗುರಿ, second step. Third step, work at it, work at that ಗುರಿ, work at that goal, and finally achieve that goal. ಈ 4 ಸ್ಟೆಪ್ ತಗೊಂಡಾಗ ನೋಡಿ, ಇಲ್ಲಿ ಒಂದು ಸ್ವಲ್ಪ ನ್ಯೂರೋಸೈನ್ಸ್ ಕಾನ್ಸೆಪ್ಟನ್ನು ತರೋಣ. ಡ್ರೀಮ್ ಆಫ್ that ಗೋಲ್, ಕನಸಾಗೇನೆ ಕನಸು ಕಾಣೋಣ, ಅದಿನ್ನೂ ನಿಜ ಆಗಿಲ್ಲ, ಬಟ್ ನಮ್ಮ ಬ್ರೈನ್ಗೆ ಗೊತ್ತಿಲ್ಲ ಇದು ಕನಸೋ ನಿಜವೋ, ಇದು ರಿಯಾಲಿಟಿನ ಇದು ಡ್ರೀಮ್ ಅಂತ ಗೊತ್ತಿಲ್ಲ. ನಾವು ಕನಸನ್ನು ಚೆನ್ನಾಗಿ ಕಂಡ್ರೆ, ನಮ್ಮ ಗುರಿನ ತುಂಬ ಆಸೆ ಪಟ್ಕೊಂಡು ನಮಗೆ ಗುರಿ ಬೇಕು ಅಂತ ಇಟ್ಕೊಂಡ್ರೆ ಆಸೆ ಡೀಪಾಗಿರಬೇಕು. ಆಗ ನಮ್ಮ ಮೆದುಳು ಅದನ್ನೇ ಬಿಲೀವ್ ಮಾಡತ್ತೆ. Our brain cannot tell the difference between what is real and what is imagined. ಇಲ್ಲಿ ಡ್ರೀಮ್ ಅನ್ನೋದನ್ನು ಇಮ್ಯಾಜಿನೇಷನ್, ನಾವು ಫಸ್ಟ್ ಯೋಚನೆ ಮಾಡಿದಾಗ ಆಸೆ, it's an imagination. So ಅದು ಬಹಳಷ್ಟು ಮುಖ್ಯ, ಅದು ಪಕ್ವವಾಗಿರಬೇಕು. And then we have to plan for it. Next stage, ಇಲ್ಲೇ ಮೆಟಾಕಾಗ್ನಿಷನ್ ಸ್ಕಿಲ್ಸ್ ಬರೋದು. ಆ ಮೆಟಾಕಾಗ್ನಿಷನ್ ಸ್ಕಿಲ್ಸ್ ಏನು? ನಮ್ಮ ಏನಿದೆಯೋ ಆಸೆ, ಆ ಆಸೆ ಮೇಲೆ ಆಲೋಚನೆ ಮಾಡಬೇಕು. ನಾವೇನು ಆಲೋಚನೆ ಮಾಡ್ತೀವೋ ಅದ್ರ ಬಗ್ಗೆ ಇನ್ನಷ್ಟು ಆಲೋಚನೆ ಮಾಡಬೇಕು. Which means ಇದು ಸರಿನಾ, ಹಿಂಗಾದರೆ ಹೇಗೆ, ಇದಾಗದೆ ಹೋದರೆ ಮತ್ತೆ ಹೇಗೆ. So if only but also ಅಂತ ಏನಾದರೂ ಹೇಳ್ತೀವಲ್ಲ, ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ ಹಾಗೆ. It is very similar to our computer logic programming.
ನಾವು ಕಂಪ್ಯೂಟರ್ ಪ್ರೋಗ್ರಾಮ್ ಮಾಡುವಾಗ ಹೇಗೆ ಲಾಜಿಕ್ ಉಪಯೋಗಿಸ್ತೇವೋ, if this happens then that will happen ಅಂತ. ಸೊ ಇದು ಒಂದಲ್ಲದೆ ಹೋದರೆ ಮತ್ತೊಂದು ಮತ್ತೊಂದು. That is planning. That is nothing but metacognition skills. And then work at it. ಬರೀ ಪ್ಲ್ಯಾನ್ ಮಾಡಿದ್ರೆ ಆಗಲ್ಲ. This is where neuroplasticity concept comes in. Plan ಮಾಡಾದ್ಮೇಲೆ ಆಲೋಚನೆ ಲೆವೆಲಲ್ಲಿ ಮೆಟಾಕಾಗ್ನಿಷನ್ ಸ್ಕಿಲ್ಸ್, ಅದು ಬರೀ ಆಲೋಚನೆ ಲೆವೆಲಲ್ಲಿ ಆಗತ್ತೆ. ಆ ಆಲೋಚನೆಗಳನ್ನು ನಾವು ಬದಲಾವಣೆ ಮಾಡಿಕೊಂಡ್ರೆ, which is ಮನಸ್ಸು, ಹೆಂಗೆ ಬದಲಾವಣೆ ಆಗಬೇಕು? ಮನಸ್ಸು ಬದಲಾವಣೆ ಆಗ್ತಾ ಆಗ್ತಾ ಮೆದುಳೇನೆ ಬದಲಾವಣೆ ಆದಾಗ, that is when we will start working on that. ಅಥವಾ because we start working on that, the brain also changes. Work at it, and the end result is our life changes when we achieve that goal. ಇಷ್ಟು important from a neuroscience perspective. ಈ ನಾಲ್ಕು ಸ್ಟೆಪ್ಪನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನ ಬರೀ ಕನಸಾಗಿ ಉಳಿಯಲ್ಲ, ಸೊಗಸಾಗಿ ಜೀವನ ನಡೆಸಬಹುದು. ಹಿಂಗಿದ್ದಾಗ ಮತ್ತೊಂದು ಪ್ರಶ್ನೆ ಹೇಳುತ್ತೆ, ಇದನ್ನೇ ನಾವು ಅಚೀವ್ಮೆಂಟ್ ಅಂತೀವಿ, ಸಕ್ಸಸ್ ಅಂತೀವಿ, ಹಾಗೆಲ್ಲ. ಇಲ್ಲಿ ಒಂಚೂರು ಆಳಕ್ಕೆ ಹೋಗಿ ಈ ಸಕ್ಸಸ್ ಬೇಕಾ, do we aim for ಎಕ್ಸಲೆನ್ಸಾ ಅನ್ನೋದನ್ನು ನೋಡೋಣ. ನಾವು ಯಾಕೆ ಎಕ್ಸಲೆನ್ಸ್ ಅಥವಾ ಸಕ್ಸಸ್ಫುಲ್ ಆಗಬೇಕು ಅಂತ ನಮ್ಗೆ ಸಂತೋಷ ಆಗತ್ತೆ ಅನ್ನೋದಕ್ಕೆ ಗೊತ್ತಿದೆ. But don't make happiness as a goal. Happiness has to be a by product. Don't make success as a goal. Success has to be the by product. ಹಾಗಾದ್ರೆ ಅಲ್ಲಿ ಏನು ಮಿಸ್ಸಿಂಗ್ ಏನು? It is going for excellence. Let excellence be your goal for whatever you want to do. Then success ensues, then happiness ensues. ಸಹಜವಾಗಿ ಸಕ್ಸಸ್ ಬರುತ್ತೆ when we are aiming for excellence. Excellence ಅದು ಪ್ರಾಸೆಸ್ಸು. ಎಕ್ಸಲೆನ್ಸ್ ಗುರಿ ಅಂತಂದರೆ ಎಕ್ಸಲೆನ್ಸ್ ಅನ್ನೋದು ಗುರಿ ಅಲ್ಲ, ಅದು process for whatever we are doing. If you look at excellence as a way to achieve that, ಆಗ success is a by product and happiness is a by product. ಇಷ್ಟೆಲ್ಲ ಹೇಳಿದ್ದೀನಲ್ಲ, ಏನು ಗುರಿನ ಮಾತ್ರ ಚೇಂಜ್ ಮಾಡಬೇಡಿ, ಪ್ಲ್ಯಾನ್ಗಳನ್ನ ಚೇಂಜ್ ಮಾಡಿ ಅಂತ ಹೇಳಿದ್ದೀನಿ. ಬಟ್ ಒಂದೇ ಒಂದು ಕಡೆ ಮಾತ್ರ ನಮ್ಮ ಗುರಿನೇ ಚೇಂಜ್ ಮಾಡಬೇಕಾಗೋ ಸಾಧ್ಯತೆ ಬರುತ್ತೆ. ಅದು ಯಾವಾಗ? ಇದು ತುಂಬ ತುಂಬ ಮುಖ್ಯ, ಇದು ಒಂದನ್ನು ಅರ್ಥ ಮಾಡ್ಕೊಳ್ಳೋದು. ಯಾವಾಗ ನಮ್ಮ ಗುರಿನ ಚೇಂಜ್ ಮಾಡಬೇಕಾಗತ್ತೆ?
Only one time. What you get by accomplishing the goal is not as important as what you become while you achieve that goal. ನಾವೇನೋ ಗುರಿ ಮುಟ್ಟಬೇಕು ಅಂತ ನಾವು ಬೇರೆಯವ್ರನ್ನ, ನಮ್ಮ ಹತ್ತಿರದವರನ್ನು, ಒಡನಾಟದವರನ್ನು, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸನ್ನೆಲ್ಲ ದೂರ ಹಾಕಿ I have to be focused ಅಂತ ಅಂದ್ಕೊಂಡು ಆ ಗುರಿಗೆ ಮಾತ್ರ ಹೋಗ್ತಾ ಇದ್ದರೆ, then what are we becoming? Are we becoming more loving and more kind, or are we ignoring everybody else just so I can achieve my goal? ನಾವೇ ಚೇಂಜ್ ಆಗಿಬಿಡ್ತಾ ಇದ್ದರೆ, ಆ ಗುರಿನ ಸಾಧಿಸಬೇಕು ಅಂತ ನಮ್ಮಲ್ಲಿ ಕಠಿಣತೆ ಜಾಸ್ತಿ ಆದರೆ, ನಾವು ಎಲ್ಲರನ್ನೂ ದೂರ ಮಾಡಿಕೊಂಡ್ರೆ ಅದು it is not as healthy. ಆಗ ಮಾತ್ರ ನಮ್ಮ ಗೋಲನ್ನೇ ಚೇಂಜ್ ಮಾಡ್ಕೋಬೇಕಾಗತ್ತೆ. So what we become while we achieve that goal is more important than what we get by achieving that goal.
ಗುರಿ ಇಲ್ವಾ? ಇಷ್ಟು ದಿನ ಇರಲಿಲ್ವಾ? ಯೋಚನೆ ಮಾಡಬೇಡಿ. ಈಗಲೂ ಕಾಲ ಮಿಂಚಿಲ್ಲ. ಒಂದು ಗುರಿ, ಒಂದು ಉದ್ದೇಶ ನಮ್ಮ ಬದುಕಿನ ಸಾರ್ಥಕತೆಯಾಗಬಹುದು. ಅಂಥ ಒಂದು ಸಾರ್ಥಕತೆಯೆಡೆಗೆ ನಡೆಯುವಂತಹ ಪ್ರಯತ್ನ ನಮ್ಮೆಲ್ಲರದ್ದೂ ಆಗಲಿ. ಹಾಗಾಗುವುದರ ಮೂಲಕವೇ ಭರವಸೆಯ ಇಂಥ ಒಂದು ಪ್ರಯತ್ನ ಸಾರ್ಥಕವಾಗೋದು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.